ನಮಸ್ಕಾರ ಎಲ್ಲರಿಗೂ. ಈಗ ಜಸ್ಟ್ ಒಂದು ರೀಲ್ ನೋಡಿದೆ.
ಬೆಂಗಳೂರಿಗರೇ, ಜನವರಿ ಹತ್ತರಿಂದ ನೀವು ಊರ್ ಬಿಟ್ಬಿಡಿ. ಯಾರ್ಯಾರು ಬೆಂಗಳೂರಲ್ಲಿ ನೀವೆಲ್ಲರೂ ಗಂಟು ಮೂಟೆ ಕಟ್ಕೊಂಡು ಬೇರೆ ಊರಿಗೆ ಹೋಗ್ಬಿಡಿ. ಯಾವ ಕಾರಣಕ್ಕೂ ನಾಲ್ಕು ದಿನ ಬೆಂಗಳೂರಲ್ಲಿ ಇರಕ್ಕೇ ಹೋಗ್ಬೇಡಿ. ಅದ್ರಲ್ಲೂ ಮಕ್ಕಳು, ವೃದ್ಧರು, ಹಾರ್ಟ್ ಪ್ರಾಬ್ಲಮ್ ಇರೋರು ಖಂಡಿತವಾಗ್ಲೂ ಇರ್ಲೇಬೇಡಿ ಬೆಂಗಳೂರಲ್ಲಿ. ಬೆಂಗಳೂರಿಗೆ ಇನ್ ಕೇಸ್ ಏನಾದ್ರು ಓ ಬೆಂಗಳೂರಿಗೆ ಹೋಗೋಣ ಹದ್ನಾಲ್ಕು
ಬೆಂಗಳೂರಲ್ಲಿ ಯಾರು ಇರೋದಕ್ಕೆ ಹೋಗ್ಬೇಡಿ, ಎಲ್ಲ ಹೊರಟೋಗ್ಬಿಡಿ ಆಚೆ ಕಡೆಗೆ ಅಂತ ಹೇಳಿ. ಆ ನ್ಯೂಸ್ ಆಂಕರ್ ಯಾರಿದಾರಲ್ಲ, ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ತೋರಿಸ್ತಾ ಇರುವಂತವ್ರು, ಬಹುಶಃ ಅವರೂ ಕೂಡ ಬೆಂಗಳೂರಲ್ಲಿ ಇರೋದು. ಮೇಡಮ್, ನೀವು ಹೊರಟೋಗ್ಬಿಡ್ತೀರಾ ಆಚೆ ಕಡೆಗೆ? ಈ B T V, E T V news channel, Suvarna news channel, ಎಲ್ಲ ಪಬ್ಲಿಕ್ ಟಿವಿ, ಟಿವಿ ನೈನ್, ಎಲ್ಲ ನ್ಯೂಸ್ ಚಾನಲ್ ದಯವಿಟ್ಟು ಆಚೆ ಹೊರಟೋಗ್ಬಿಡಿ, ಸ್ವಲ್ಪ ನೆಮ್ಮದಿಯಾಗಿರುತ್ತೆ ಅನ್ಸುತ್ತೆ ಬೆಂಗಳೂರು. ಅಲ್ಲ, ಕಾಮನ್ ಸೆನ್ಸ್ ಬೇಡವಾ ನಿಮ್ಗಳಿಗೆ? ಯಾವ ನ್ಯೂಸ್ ಹಾಕಬೇಕು, ಏನ್ ಹಾಕ್ಬೇಕು ಅಂತ ಹೇಳಿ. ಚಳಿ ಬೆಂಗಳೂರಲ್ಲಿ ಮಾತ್ರನೇ ಇರುತ್ತಾ? ಊರಿಗೆ ಹೋದ್ರೆ ಅಲ್ಲಿ ಚಳಿ ಇರಲ್ವಾ? ವೃದ್ಧರು, ಮಕ್ಕಳು, ಹಾಗಿದ್ರೆ ಬೆಂಗಳೂರಲ್ಲಿ ಇರುವಂತವ್ರು ಎಲ್ಲಿಗೆ ಹೋಗ್ಬೇಕು? ಸ್ವಂತ ಮನೆ ಬೆಂಗಳೂರಲ್ಲಿ ಮಾಡ್ಕೊಂಡಿರ್ತಕ್ಕಂಥವ್ರು, ಸ್ವಂತವಾಗಿ ಇಲ್ಲೇ ವರ್ಷಾನ್ಗಟ್ಲೆಯಿಂದ ವಾಸ ಮಾಡ್ತಾ ಇರ್ತಕ್ಕಂತಹ ಬೆಂಗಳೂರಿಗರು ಅವ್ರೆಲ್ಲಿಗೆ ಹೋಗ್ಬೇಕು? ಮಕ್ಕಳು, ವಯೋವೃದ್ಧರು, ಪೇಷಂಟ್ಸು, ಓಕೆ, ಹಾಸ್ಪಿಟಲ್ಸ್ ಅಲ್ಲಿ ಇರ್ತಕ್ಕಂಥ ರೋಗಿಗಳನ್ನೆಲ್ಲ ವೆಕೇಟ್ ಮಾಡಿಸ್ಬಿಡೋಣ. ಏನ್ ಲಾಜಿಕ್ ಇಟ್ಕೊಂಡು ನ್ಯೂಸ್ ಮಾಡ್ತಾ ಇದ್ದೀರಾ ನೀವುಗಳು ಇತ್ತೀಚೆಗೆ? There is a word called as ethics in journalism. ಪತ್ರಿಕೋದ್ಯಮದಲ್ಲಿ ಒಂದು ನೈತಿಕತೆ ಅಂತಕ್ಕಂಥದ್ದಿದೆ, ಅದನ್ನ ದಯವಿಟ್ಟು ಇಟ್ಕೊಳ್ಳಿ. ಪ್ಲಸ್ ನ್ಯೂಸ್ ಅಂತ ಹೇಳಿದ್ರೆ ಅದಕ್ಕೊಂದು ರೆಸ್ಪೆಕ್ಟ್ ಇದೆ, ಅದಕ್ಕೊಂದು ವ್ಯಾಲ್ಯೂ ಇದೆ, ಅದನ್ನ ದಯವಿಟ್ಟು ಫಾಲೋ ಮಾಡಿ. ಆಗ್ಲಿಲ್ಲ ಅಂದ್ರೆ ನ್ಯೂಸ್ ಚಾನೆಲ್ಸ್ಗಳು ನಡ್ಸಕ್ಕೆ ಹೋಗ್ಬೇಡಿ. ನಿಮ್ಮ ಈ ತರ್ಕವಿಲ್ಲದಂತಹ ನ್ಯೂಸ್ಗಳನ್ನ ಕೇಳಿ ತಲೆ ಕೆಡೋದೊಂದೇ ಬಾಕಿ ಜನಕ್ಕೆ. ಏನಾದ್ರೂ ಒಂದು ಸಿಕ್ಕಿದ್ರೆ ಅದನ್ನ ಎಳೆದು ಹಾಕ್ತೀರಾ. ನೀವೆಲ್ಲ ಬೆಂಗಳೂರು ಬಿಟ್ಟು ಹೋಗ್ತೀರಾ? ಬೆಂಗಳೂರಿಗಿರು ನೀವು ಹೇಳಿ ಏನ್ ಹೇಳ್ತೀರಾ ಅಂತ ಈ ನ್ಯೂಸ್ ಚಾನಲ್ಸ್ ಅವ್ರಿಗೆ. ನಮಸ್ಕಾರ ಎಲ್ಲರಿಗೂ. ಈಗ ಜಸ್ಟ್ ಒಂದು ರೀಲ್ ನೋಡಿದೆ.
ಬೆಂಗಳೂರಿಗರೇ, ಜನವರಿ ಹತ್ತರಿಂದ ನೀವು ಊರ್ ಬಿಟ್ಬಿಡಿ. ಯಾರ್ಯಾರು ಬೆಂಗಳೂರಲ್ಲಿ ನೀವೆಲ್ಲರೂ ಗಂಟು ಮೂಟೆ ಕಟ್ಕೊಂಡು ಬೇರೆ ಊರಿಗೆ ಹೋಗ್ಬಿಡಿ. ಯಾವ ಕಾರಣಕ್ಕೂ ನಾಲ್ಕು ದಿನ ಬೆಂಗಳೂರಲ್ಲಿ ಇರಕ್ಕೇ ಹೋಗ್ಬೇಡಿ. ಅದ್ರಲ್ಲೂ ಮಕ್ಕಳು, ವೃದ್ಧರು, ಹಾರ್ಟ್ ಪ್ರಾಬ್ಲಮ್ ಇರೋರು ಖಂಡಿತವಾಗ್ಲೂ ಇರ್ಲೇಬೇಡಿ ಬೆಂಗಳೂರಲ್ಲಿ. ಬೆಂಗಳೂರಿಗೆ ಇನ್ ಕೇಸ್ ಏನಾದ್ರು ಓ ಬೆಂಗಳೂರಿಗೆ ಹೋಗೋಣ ಹದ್ನಾಲ್ಕು
ಬೆಂಗಳೂರಲ್ಲಿ ಯಾರು ಇರೋದಕ್ಕೆ ಹೋಗ್ಬೇಡಿ, ಎಲ್ಲ ಹೊರಟೋಗ್ಬಿಡಿ ಆಚೆ ಕಡೆಗೆ ಅಂತ ಹೇಳಿ. ಆ ನ್ಯೂಸ್ ಆಂಕರ್ ಯಾರಿದಾರಲ್ಲ, ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ತೋರಿಸ್ತಾ ಇರುವಂತವ್ರು, ಬಹುಶಃ ಅವರೂ ಕೂಡ ಬೆಂಗಳೂರಲ್ಲಿ ಇರೋದು. ಮೇಡಮ್, ನೀವು ಹೊರಟೋಗ್ಬಿಡ್ತೀರಾ ಆಚೆ ಕಡೆಗೆ? ಈ B T V, E T V news channel, Suvarna news channel, ಎಲ್ಲ ಪಬ್ಲಿಕ್ ಟಿವಿ, ಟಿವಿ ನೈನ್ ಎಲ್ಲ ನ್ಯೂಸ್ ಚಾನಲ್ ದಯವಿಟ್ಟು ಆಚೆ ಹೊರಟೋಗ್ಬಿಡಿ, ಸ್ವಲ್ಪ ನೆಮ್ಮದಿಯಾಗಿರುತ್ತೆ ಅನ್ಸುತ್ತೆ ಬೆಂಗಳೂರು. ಅಲ್ಲ, ಕಾಮನ್ ಸೆನ್ಸ್ ಬೇಡವಾ ನಿಮ್ಗಳಿಗೆ? ಯಾವ ನ್ಯೂಸ್ ಹಾಕಬೇಕು, ಏನ್ ಹಾಕ್ಬೇಕು ಅಂತ ಹೇಳಿ. ಚಳಿ ಬೆಂಗಳೂರಲ್ಲಿ ಮಾತ್ರನೇ ಇರುತ್ತಾ? ಊರಿಗೆ ಹೋದ್ರೆ ಅಲ್ಲಿ ಚಳಿ ಇರಲ್ವಾ? ವೃದ್ಧರು, ಮಕ್ಕಳು, ಹಾಗಿದ್ರೆ ಬೆಂಗಳೂರಲ್ಲಿರುವಂಥವ್ರು ಎಲ್ಲಿಗೆ ಹೋಗ್ಬೇಕು? ಸ್ವಂತ ಮನೆ ಬೆಂಗಳೂರಲ್ಲಿ ಮಾಡ್ಕೊಂಡಿರ್ತಕ್ಕಂಥವ್ರು, ಸ್ವಂತವಾಗಿ ಇಲ್ಲೇ ವರ್ಷಾನ್ಗಟ್ಲೆಯಿಂದ ವಾಸ ಮಾಡ್ತಾ ಇರ್ತಕ್ಕಂತಹ ಬೆಂಗಳೂರಿಗರು ಅವ್ರೆಲ್ಲಿಗೆ ಹೋಗ್ಬೇಕು? ಮಕ್ಕಳು, ವಯೋವೃದ್ಧರು, ಪೇಷಂಟ್ಸು, ಓಕೆ, ಹಾಸ್ಪಿಟಲ್ಸ್ ಅಲ್ಲಿ ಇರ್ತಕ್ಕಂಥ ರೋಗಿಗಳನ್ನೆಲ್ಲ ವೆಕೇಟ್ ಮಾಡಿಸ್ಬಿಡೋಣ. ಏನ್ ಲಾಜಿಕ್ ಇಟ್ಕೊಂಡು ನ್ಯೂಸ್ ಮಾಡ್ತಾ ಇದ್ದೀರಾ ನೀವುಗಳು ಇತ್ತೀಚೆಗೆ? There is a word called as ethics in journalism. ಪತ್ರಿಕೋದ್ಯಮದಲ್ಲಿ ಒಂದು ನೈತಿಕತೆ ಅಂತಕ್ಕಂಥದ್ದಿದೆ, ಅದನ್ನ ದಯವಿಟ್ಟು ಇಟ್ಕೊಳ್ಳಿ. ಪ್ಲಸ್ ನ್ಯೂಸ್ ಅಂತ ಹೇಳಿದ್ರೆ ಅದಕ್ಕೊಂದು ರೆಸ್ಪೆಕ್ಟ್ ಇದೆ, ಅದಕ್ಕೊಂದು ವ್ಯಾಲ್ಯೂ ಇದೆ, ಅದನ್ನ ದಯವಿಟ್ಟು ಫಾಲೋ ಮಾಡಿ. ಆಗ್ಲಿಲ್ಲ ಅಂದ್ರೆ ನ್ಯೂಸ್ ಚಾನೆಲ್ಸ್ಗಳು ನಡ್ಸಕ್ಕೆ ಹೋಗ್ಬೇಡಿ. ನಿಮ್ಮ ಈ ತರ್ಕವಿಲ್ಲದಂತಹ ನ್ಯೂಸ್ಗಳನ್ನ ಕೇಳಿ ತಲೆ ಕೆಡೋದೊಂದೇ ಬಾಕಿ ಜನಕ್ಕೆ. ಏನಾದ್ರೂ ಒಂದು ಸಿಕ್ಕಿದ್ರೆ ಅದನ್ನ ಎಳೆದು ಹಾಕ್ತೀರಾ. ನೀವೆಲ್ಲ ಬೆಂಗಳೂರು ಬಿಟ್ಟು ಹೋಗ್ತೀರಾ? ಬೆಂಗಳೂರಿಗಿರು ನೀವು ಹೇಳಿ ಏನ್ ಹೇಳ್ತೀರಾ ಅಂತ ಈ ನ್ಯೂಸ್ ಚಾನಲ್ಸ್ ಅವ್ರಿಗೆ.